A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯರೇಹಂಚಿನಾಳ್ ಟು ಕೋಟುಮಚಿ ಹೋಗೋದು ರಸ್ತಾ. ಆ ರಸ್ತಾಕ್ಕ ನಾವು ಇದನ್ನ ಜಂಗಲ್ ಕಟಿಂಗ್ ಮತ್ತು ಡಾಂಬರೀಕರಣ ಮಾಡಾಕ ಇದು ಸೇತುವೆ ಹಳ್ಳ ಸೇತುವೆಗೆ ಈಗ ಪಿ ಡಬ್ಲ್ಯೂ ಡಿ ಅವರಿಗೆ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಇದನ್ನ ಕೊಟ್ಟಿವಿ ಅರ್ಜಿ. ಅದಕ್ಕೆ ಅವರು ಸ್ಪಂದನ ಕೊಟ್ಟಿಲ್ಲ. ಮತ್ತೆ ಹೊಳ್ಳಿ ರಾಯರೆಡ್ಡಿ ಸಾಹೇಬ್ರಿಗೆ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಾಗ ಮತ್ತೆ ಅವ್ರಿಗೆ ಮನವಿ ಕೊಟ್ಟಿವಿ, ಹೇಳಿನೂ ಹೇಳಿವಿ, ನಾಲ್ಕೈದು ಸಲ ಭೇಟಿನೇ ಆಗಿವಿ. ಅವರು ಏ ಅದಕ್ಕೆ ಹೇಳ್ತೀವಿ, ಜಡ್ಪಿಗೆ ಹೇಳ್ತೀವಿ, ಪಿ ಡಬ್ಲ್ಯೂ ಹೇಳ್ತೀವಿ ಅಂತಂದು ಅವ್ರ ಈಟ ಮಾತ್ನಾಗ ಮಾಡಿ ನಮ್ಮನ್ನು ಕಳ್ಸ್ಯಾರ. ಅದಕ್ಕೆ ಈ ಶೀಘ್ರದಲ್ಲಿ ಇದನ್ನ ಜಂಗಲ್ ಕಟಿಂಗ್ ಡಾಂಬರೀಕರಣ ಸೇತುವೆ ನಿರ್ಮಾಣ ಮಾಡಿ ಕೊಡ್ಬೇಕಂತಂದು ಹೇಳಿ ನಾವು ಅವರಲ್ಲಿ ಕಳಕಳಿಯಿಂದ ಕೇಳ್ತಿದ್ವಿ. ಈಗ ಜಂಗಲ್ ಕಟಿಂಗ್ ಇದಕ್ಕ ಗಾಡಿ ಎಷ್ಟೋ ಒಂದ್ ಮೂರ್ನಾಲ್ಕು ಗಾಡಿ ಆಕ್ಸಿಡೆಂಟ್ ಆಗ್ಯಾವು. ಟ್ರ್ಯಾಕ್ಟರ್ ಕುಂತಾಗ ಕಣ್ಣಿಗೆ ಗಂಟೆ ಬಡ್ದು ಅವ್ರ ಕಣ್ಣು ಇದಾಗ್ಯಾವು, ಆಪರೇಷನ್ ಮಾಡ್ಬೇಕಂತ ಡಾಕ್ಟರ್ ದವಾಖಾನಿಗೆ ಹೋಗ್ಯಾರ. ಇಂಥವೆಲ್ಲ ಘಟನೆ ನಡೆದಾವು. ಆದ್ರೆ ಈಗ ಅದ್ರ ಬಗ್ಗೆ ಕಳಕಳಿ ಮಾಡಿಲ್ಲ. ಅದಕ್ಕ ಇದು ಫೈನಲ್ ಆಗಿ ನಾವ್ ಹೇಳಕತ್ತಿರಂದ್ರ ಅವ್ರು ಇವತ್ತರ ನಮಗ್ ಗಮನಕ್ಕೆ ತಗೊಂಡ್ ತಗೊಂಡ್ ತಗೊಂಡ್ಬಂದಿಂದ ಇದನ್ನೆಲ್ಲ ಮಾಡಿ ಕೊಡ್ಬೇಕಂತ ನಾವು ಕಳಕಳಿಯಿಂದ ಕೇಳ್ತೀವಿ. ಬಸವರಾಜ್ ಕಟ್ಟಿ.
ನಿಮ್ದೇ ಇದು ಒಂದ್ ಸೇತುವೆ ನಿರ್ಮಾಣ ಮಾಡ್ರಿ. ಆಮೇಲೆ ಏನು ಅದೊಂದು ಕಂಟಿ ಬೆಳೆದವು, ಕಂಟಿ ಆಕ್ಸಿಡೆಂಟ್ ಆಗಿ ಎಷ್ಟು ಹಲವಾರು ಬಾರಿ ಜನರು ಸಾಯಕತ್ತಾರಂತ. ಅದನ್ನು ಸಹಿತ ಇವತ್ತು ನೀವು ಏನ ಇಲ್ಲಿ ರೈತರಿಂದ ನೀವು ಒಂದು ಆಗ್ರಹಿಸಿದ್ರು ಎಷ್ಟೋ ಸಲ. ನಿಮ್ದೇ ನೋಡ್ರಿ, ವಿಶೇಷವಾಗಿ ನಿಮ್ದೇ ರಸ್ತೆ, ನಿಮ್ದೇ ರೋಡು, ನೀವೇ ಅಧಿಕಾರಿದಾಗಿದ್ದೀರಿ. ಜಿಲ್ಲೆ ಕುಕ್ನೂರ್ ತಾಲೂಕಿನ ಈ ಯರೇಹಂಚಾಳ ಗ್ರಾಮದಿಂದ ಕೋಟುಂಚಿಗೆ ಹೋಗುವ ರಸ್ತೆ ಈಗಾಗಲೇ ಐದಾರು ವರ್ಷದಿಂದ ಹಾಕಿದ್ದು, ಈ ಸೇತುವೆ ಇಲ್ಲ ಹೀಗಂತಲ ಅಂತ ಇಲ್ಲಿ ಇಲ್ಲಿ ಜನರ ಅಭಿಪ್ರಾಯ ಇದೆ. ಆ ಜನರನ್ನ ಅಭಿಪ್ರಾಯ ಏನಿದೆ ಇಲ್ಲಿ ನೋಡ್ಬೋದು. ಈಗ ಮುಳ್ಳು ಕಂಟಿ ಸಹಿತ ಬೆಳೆದಿದೆ. ಈಗೇನ ರೈತರ ಅದಾರ ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ನಾವು ಒಂದ್ಸಲ ಮಾತಾಡಿಸಿ ನೋಡ್ತೀವಿ. ಹೇಳ್ರಿ ಇವ್ರಿ.
ಈಗ ಯರೇಹಂಚಿನಾಳಿದ್ದ ಕೋಟುಂಚಿ ಹೋಗೋ ರಸ್ತೆ ಇದೆ. ಇಲ್ಲೇ ಇದಕ್ಕ ಸೇತುವೆ ಆಗ್ಬೇಕು. ಈಗ ಜನರಿಗೆ ತೊಂದರೆ ಐತಿ. ಈ ಜನರು ಇಲ್ಲಿ ಹಳ್ಳ ಬಂದಾಗ ಮುಂಜಾನಿದ್ದ ಕುಂತು ಹೊತ್ತು ಮಟ ಕುಂತ್ರು ಹಳ್ಳ ಇಳಿಯಲ್ಲ. ಅದಕ್ಕ ಈ ಜನರಿಗೆ ರೈತರಿಗೆ ತೊಂದರೆ ಆಗೈತಿ. ಅದಕ್ಕೆ ಇದು ಒಂದು ಸೇತುವೆ ಹಾಕ್ಯಬೇಕು. ಮತ್ತು ಇದು ಎರಡು ಐದಾರು ನಾಲ್ಕೈದು ವರ್ಷ ಆತು ಇದು ಆಗಿ ಡಾಂಬರ್, ಅದು ಡಾಂಬರೀಕರಣ ಆಗ್ಬೇಕು. ಇದು ಕಣ್ಣು ಇದಕ್ಕ ಮುಳ್ಳು ಬೆಳೆದು ಜನರಿಗೆ ತೊಂದರೆ ಆಗುತ್ತ. ಜನರು ಕಣ್ಣು ಕಳ್ಕೊಳಪಕ್ಕೆ ಐತಿ. ಆಕ್ಸಿಡೆಂಟ್ನ ಆಗ್ಯಾವ, ಒಂದ್ ನಾ ಮೂರ್ನಾಲ್ಕು ಆಕ್ಸಿಡೆಂಟ್ ಆಗ್ಯಾವು. ಅದಕ್ಕೆ ಇದನ್ನ ತೀವ್ರವಾಗಿ ಗಮನಕ್ಕೆ ತಗೊಂಡು ಇದನ್ನ ಸೇತುವೆ ನಿರ್ಮಾಣ, ಜಲ ಡಾಂಬರೀಕರಣ, ಜಂಗಲ್.